ಹಲೋ, ನಮಸ್ತೆ ಎಲ್ರಿಗೂ, welcome back ನನ್ನ ಚಾನಲ್ಗೆ. ಇವತ್ತಿನ ವಿಡಿಯೋ ನಾನು ಟೆರೆಸಿಂದ ಶೂಟ್ ಮಾಡ್ತಾ ಇದ್ದೀನಿ. ವೆದರ್ ತುಂಬಾ ಚೆನ್ನಾಗಿದೆ. ಸರಿ, ಮೇಲ್ಗಡೆನೆ ಕಾಫಿ ಎಲ್ಲ ಮಾಡಿ ಕುಡಿಯೋಣ ಅಂತ ಹೇಳಿ ಇಲ್ಲಿ ಈಗ ಮೇಲ್ ಬಂದ್ವಿ. ಸಮನ್ವಿಗೆ ಮಧ್ಯಾಹ್ನ ಫಂಕ್ಷನ್ಗೆ ಹೋಗಿದ್ವಿ ನಾವು. ಸೊ ಅವಳಲ್ಲಿ ಅಷ್ಟು ಸರಿಯಾಗಿ ಊಟ ಮಾಡಲಿಲ್ಲ. ಸರಿ, ಈಗ ಮ್ಯಾಗಿ ಬೇಕು ಅಂತ ಅಂತ ಇದ್ಲು. ಸೊ ಹಾಗಾಗಿ ಮಾಡ್ಕೊಡ್ತಾ ಇದ್ದೀನಿ. ಅಷ್ಟು ಮಾಡ್ಕೊಡಲ್ಲ ಅವಳಿಗೆ ಮ್ಯಾಗಿ ಎಲ್ಲ. ಇವತ್ತು ಮಧ್ಯಾಹ್ನ ಊಟನೂ ಏನು ಮಾಡಿಲ್ಲ, ಮನೆಯಲ್ಲೂ ಏನು ಅಡುಗೆ ಮಾಡಿರಲಿಲ್ಲ. ಸಿನ್ಸ್ ನಾವು ಹೊರಗೆ ಹೋಗಿದ್ರಿಂದ ಮ್ಯಾಗಿ ಬೇಕು ಅಂತ ಹೇಳಿದ್ಲು. ಅದೇ ಇಲ್ಲೇ ಮಾಡ್ತಾ ಇದೀವಿ ಇಂಡಕ್ಷನ್ ಸ್ಟವ್ ಅಲ್ಲಿ. ಏನು ರಜಾ?
ಅದ್ಯಾಕೋ ಬೆಳಗ್ಗೆ ಮ್ಯಾಗಿ ಮಾಡ್ತೀನಿ ಅಂದೆ, ಅದು ಸಾಯಂಕಾಲ ಮರ್ತೋಗ್ಬಿಟ್ರು.
ಹಾಂ,
ಇವತ್ತು ಮಾಡ್ತಾ ಇದ್ದಾರೆ ಅವ್ರು ಕಡಿಮೆ ಅವರು.
ಸಮನ್ವಿ ಆ್ಯಕ್ಚುಲಿ ನನ್ನ ಮೇಲೆ ಕಂಪ್ಲೇಂಟ್ ಹೇಳ್ತಿದ್ದಾಳೆ. ಅವಳು ಆ್ಯಕ್ಚುಲಿ ಒಂದು ವಾರದಿಂದ ನನಗೆ ಮ್ಯಾಗಿ ಮಾಡಿಕೊಡು ಅಂತ ಕೇಳ್ತಾ ಇದ್ದಾಳೆ. ನಾನು ಅದು ಇದು ರೀಸನ್ ಹೇಳಿ ತಳ್ತಾನೆ ಇದ್ದೆ. ಸೊ ಇವತ್ತು ಊಟನೂ ಮಾಡಿಲ್ವಲ್ಲ, ಸರಿ ಏನಾದರೂ ತಿನ್ನಿಸ್ಬೇಕು, ಸಂಜೆ ಬೇರೆ ಹಶ್ಕೊಂಡಿರ್ತಾಳೆ ಅಂತ ಅಂದ್ಬಿಟ್ಟು ಈಗ ಇಲ್ಲಿ ಮಾಡ್ಕೊಳ್ಳೋಣ, ಟೆರೆಸ್ ಮೇಲೆ ಹೋಗೋಣ, ಚೆನ್ನಾಗಿದೆ ವೆದರು ಅಂತ ಹೇಳಿ ಮೇಲೆ ಬಂದ್ವಿ. ಮಳೆ ಶುರುವಾಗೋಯ್ತು, ಹೋಗೋಕ್ಕಾಗಲ್ವ ಈಚೆ ಸೈಕಲ್ ಹೊಡಿಯೋಕ್ಕೆ?
ಹ್ಮ್
ಅಯ್ಯಯ್ಯೋ ಸಮನ್ವಿ.
ನಾನು ನೋಡ್ದೆ, ಅದು
ಹಾಂ ಹಾಂ
ನನ್ನ ಕೈ ಮೇಲೆ ಹನಿ ಹನಿ ಬೀಳ್ತಾ ಇತ್ತು, ಅದಕ್ಕೆ ಬಂದ್ಬಿಟ್ಟೆ.
ಹಾಂ ಹಾಂ
ನೀನು ವಿಡಿಯೋ ಎಡಿಟಿಂಗ್ ಮಾಡಾಗ್ಲೇ ಜೋರ್ ಗಾಳಿ ಬೀಸ್ತು, ಅವಾಗ ಕರ್ದು ನೀನು ಸ್ಟಾರ್ಟೇ ಮಾಡ್ಬಿಟ್ಟೆ ವಿಡಿಯೋ ಎಡಿಟಿಂಗ್.
ಹ್ಞೂ ಮಳೆ ಶುರುವಾಗೇ ಹೋಯ್ತು, ಸಣ್ಣಗಿದೆ, ಜೋರಾಗಬಹುದೇನೋ ಸದ್ಯ. ಅಷ್ಟರಲ್ಲಿ ಜಾನು ಫಸ್ಟ್ ಮೇಲೆ ಓಡ್ ಬಂದು ತೆಗ್ದಿದ್ದ ಬಟ್ಟೆನ. ನಾನೇ ಬಂದು ಬಟ್ಟೆ ತೆಗೆಯೋ ಹಾಗಿದ್ರೆ ಇಷ್ಟೊತ್ತಿಗೆ ನೆಂದೇ ಹೋಗಿರೋದು ನಾನು ಬರೋ ಸ್ಪೀಡ್ಗೆ. ಅಂತೂ ಬೇಗ ಬಿಸಿಲೇ ಇತ್ತು, ತುಂಬಾ ಬಿಸಿಲಿತ್ತು. ನಾವು ಫಂಕ್ಷನ್ಗೆಲ್ಲ ಹೋಗಿ ಮನೆಗೆ ಬಂದು ಇಷ್ಟೋ ತನಕ ಕೂತಿದ್ವಿ, ಮಳೆ ಸೂಚನೆನೂ ಇರಲಿಲ್ಲ. ಸಡನ್ನಾಗಿ ಮೋಡ ಆಗಿ ಜೋರು ಮಳೆ ಬರ್ತಾ ಇದೆ. ಸಮನ್ವಿಗೆ ಇಲ್ಲಿ ಮ್ಯಾಗಿ ಮಾಡ್ತಾಯಿದ್ದೀನಿ. ಎಲ್ಲದೂ ಇಲ್ಲೇ ಇಟ್ಕೊಂಡಿರಲ್ಲ, ಕೆಲವು ವಸ್ತು ಎಲ್ಲ ಕೆಳಗಿಂದ ತಗೊಂಡು ಬರ್ತೀವಿ ಮೇಲೆ. ಈ ಥರ ಏನಾದರೂ ಕಾಫಿ ಕುಡಿಬೇಕು, ಆ ಥರ ಅಲ್ಲೇ ಸ್ಪೆಂಡ್ ಮಾಡ್ಬೇಕು ಟೈಮ್ ಅಂತ ಅಂತಿದ್ದಾಗ ಕೆಳಗೆ ಹೋಗಿ ತೊಗೊಂಬರ್ಬೇಕು. ಕೆಲವು ಮರ್ತೋಗುತ್ತೆ, ಮತ್ತೆ ಜಾನು ಹೋಗಿ ಮತ್ತೆ ತೊಗೊಂಬರ್ತಾ ಇದ್ದಾನೆ ನೀರೆಲ್ಲನೂ.
ಎಷ್ಟು ಜೋರಾಗೋಯ್ತಲ್ಲ,
ಹ್ಮ್
ಬಾ, ಎಷ್ಟು ಚೆನ್ನಾಗಿ ಕಾಣ್ತದೆ.
ಹ್ಮ್. ಗ್ಲಾಸ್ ಹತ್ರ
ಮಳೆ ಎಲ್ಲ ಬಂದರೆ ಒಂದು ಖುಷಿ, ಅದು ಎಸ್ಪೆಷಲಿ ಟೆರೆಸ್ ಮೇಲೆ ಕುತ್ಕೊಂಡು ನೋಡ್ತಾ ಇರೋದು, ಇಲ್ಲ ಬಿಸಿ ಬಿಸಿ ಏನಾದರೂ ಕಾಫಿ ಕುಡ್ಕೊಂಡು, ಇಲ್ಲ ಬಜ್ಜಿ ಬೋಂಡ ಯಾರಾದರೂ ಮಾಡಿಕೊಟ್ರೆ ಬಿಸಿ ಬಿಸಿ ತಿನ್ಕೊಂಡು ಮಳೇಲಿ ಕುತ್ಕೊಂಡು ಮನೆಯವ್ರ ಜೊತೆ ಮಾತಾಡೋದಿದೆ ನೋಡಿ, ಅದು ಬೆಸ್ಟ್ ಮೂಮೆಂಟ್ಸ್ ಫ್ಯಾಮಿಲಿ ಟೈಮ್ ಅಂತಲೇ ಹೇಳ್ಬೋದು. ನಾವಂತೂ ಮಾತಾಡ್ತಾನೆ ಇರ್ತೀವಿ ಟೈಮ್ ಸಿಕ್ಕಾಗೆಲ್ಲ. ನಾನು ಜಾನು ಆ್ಯಕ್ಚುಲಿ ಡ್ಯಾ ವೀಕ್ ಡೇಸಲ್ಲೆಲ್ಲ ಅಷ್ಟು ಮಾತಾಡೋಕ್ಕಾಗಲ್ಲ, ಜಾನು ಬ್ಯುಸಿ ಇರ್ತಾನಲ್ಲ. ಸೊ ವೀಕೆಂಡ್ಸು ಎಸ್ಪೆಷಲಿ ಈ ಥರ ಮಳೆ ಗಿಳೆ ಎಲ್ಲ ಬಂದ್ರಂತೂ ನಮಗಂತೂ ಫುಲ್ ಖುಷಿ. ಬಿಸಿ ನೋಡಿ, ಕೈ ಅಮ್ಮ ಕೈಯೇ ಸುಡ್ತಾ ಇದೆ, ಕೈ ಸುಡುತ್ತೆ ಪುಟ್ಟಿ. ಈ ಥರ ಎಲ್ಲ ಮ್ಯಾಗಿ ಮಾಡಿದ್ರೆ ನಾವು ಇದ್ರಲ್ಲಿ ತಿಂದಿದ್ವಲ್ಲ,
ಏನದು?
ಮನಾಲಿ.
ಹಾಂ ಕುಲು ಮನಾಲಿ ಅಲ್ಲಿ ಜ್ಞಾಪಕ ಬರುತ್ತಲ್ಲ.
ಏನದು? ಏನು
ಮಸಾಲ ಪುಟ್ಟಿ ಅದು.
ಅಲ್ಲ.
ಹ್ಮ್ ನಾನು ಪಪ್ಪ ನೀನ್ ಕೇಳ್ತೀಯಲ್ಲ ಮನಾಲಿ ಅದೇ ಐಸ್ ಇರೋ ಜಾಗಕ್ಕೆ ಹೋಗೋಣ ಅಂತ, ಆತರ ಹೋಗಿದ್ದಾಗ ಅಲ್ಲಿ ಬರೀ ಇದೇ ತರ ಮ್ಯಾಗಿ ಇದೆ ಮಾಡ್ಕೊಡೋರು ಜಾಸ್ತಿ.
ಜರ್ಕ.
ಹೊಟ್ಟೆ ಹಸಿದಿದೆ ಅಂದ್ರೆ ಮ್ಯಾಗಿ ತಿಂತಾ ಇದ್ವಿ ನಾವಲ್ಲಿ.
ಮನೆಯಿಂದ ನೀನು ಎಲ್ಲ ಜಾಸ್ತಿ ಇಷ್ಟೊಂದು ಬ್ಯಾಗ್ ತುಂಬ್ಕೊಂಡಿರೋಣ.
ಹಾ
ಸೂಟ್ ಕೇಸಲ್ಲಿ ಸೂಟ್ ಕೇಸಲ್ಲಿ ಬರೀ ಡ್ರೆಸ್ ಇಟ್ಕೊಂಡಿರೋಣ.
ಹಾ ಹಾ
ಊಟ ಲಂಚಲ್ಲೇ ಇಷ್ಟೊಂದು ಊಟ ಇಟ್ಕೊಂಡಿರೋಣ.
ಹಾ ಹಾ
ಅಜ್ಜಿ ತಗೋ ಹೇಳೋಣ, ಇಷ್ಟೊಂದು ಊಟ ಇಟ್ಕೊಳ್ಳಿ, ಇಲ್ಲಾಂದ್ರೆ ಇಲ್ಲಾಂದ್ರೆ ಹೊಟ್ಟೆ ಹಸಿದ್ರೆ ಏನು ಇರಲ್ಲ ಅಂತ ಹೇಳೋಣ, ಆಯ್ತಾ?
ಹಾ ಹಾ ಹಾ
ನಾನು ನಿಮ್ಗೆ ನ್ಯಾಪ್ಸ್ಕೊಂಡು ಎಲ್ಲ ಇಟ್ಟಿರ್ತೀನಿ.
ಹಾ ಇದೆಲ್ಲ ಎಲ್ಲಿ ಹೋದಾಗ ತಿನ್ನೋದು? ಅಷ್ಟೊಂದು ಊಟ ತಗೊಂಡು ಹೋಗಿ ಐಸ್ ಮೌಂಟೇನ್ ಹೋಗಿನಾ?
ಐಸ್ಗೋಗಿ ಹೊಟ್ಟೆ ಹಸಿದ್ರೆ, ಚಂದ ಚಳಿ ಆದ್ರೆ ಬಿಸಿ ಬಿಸಿ ಐಸಲ್ಲಿ ತಿನ್ನೋದು.
ಹಾಂ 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 ಸರಿ ಅಮ್ಮ. ಇತ್ತೀಚೆಗೆ ಸಮನ್ವಿ ಬಾಲ್ ಗಣೇಶ್ದು ಕಾರ್ಟೂನ್ ಸ್ವಲ್ಪ ಜಾಸ್ತಿ ನೋಡ್ತಾ ಇದ್ದಾಳೆ. ಸೊ ಅಲ್ಲೆಲ್ಲ ಜಾಸ್ತಿ ಸ್ನೋ ಸ್ನೋ ಇರೋ ಮೌಂಟೇನ್ಸ್ ಎಲ್ಲ ನೋಡ್ತಾಳಲ್ಲ. ಸೊ ಅದು ನೋಡಿದಾಗೆಲ್ಲ ನಾವು ಅಲ್ಲಿ ಹೋಗೋಣ, ನಾನು ಸ್ನೋವಲ್ಲೆಲ್ಲ ಆಟ ಆಡಬೇಕು ಅಂತ ಹೇಳ್ತಾ ಇದ್ದಾಳೆ. ಸೊ ಈಗ ನಾನು ಜಾನು ಮಾತಾಡ್ಕೊಂಡ್ವಲ್ವ ಮನಾಲಿ ಬಗ್ಗೆ, ಸೊ ಅದಕ್ಕೆ ಅವಳಿಗೆ ಅಲ್ಲಿ ಹೋಗಬೇಕು ಅಂತ ನೆನಪಾಗೋಗಿದೆ ಸಡನ್ನಾಗಿ. ನಿಂತೆ ಹೋಯ್ತಾ?
ಅಂದ್ರೆ ಇಲ್ಲಿದೆ ಪೈಪ್, ಎತ್ಕೊಂಡೋಗಿ ಡ್ರಿಲ್ ಮಾಡಿಸ್ಬೇಕು.
ಹನಿತಾ ಇದೆ, ಹನಿತಾ ಇದೆ, ಇನ್ನು ಮೋಡ ಇದೆ, ಗುಡುಕ್ತಾ ಇದೆ, ಬೀಚ್ ತರ ಎಲ್ಲ ರಜಾ ಆಗಿದೆ.
ಲೈಟ್ ಆಗಿದೆ.
ನೀರು ಅದು ಜಾಸ್ತಿ ಬಂದಿದೆ ಅಂತ ಇದ್ದೀನಿ.
ಹಾ ಹ್ಮ್ ಸರಿ ಸರಿ,
ಅಯ್ಯೋ, ಲಾನಿಗೆ ಮಳೆ ಇವತ್ತು ನೀರು ಹಾಕ್ಬಾರ್ದು ಅಂತಿತ್ತು.
ಹೌದು.
ಇವತ್ತೇ.
ಇವತ್ತು ಬೆಳಗ್ಗೆನೂ ನಾವು ಲಾನ್ ಕಟ್ ಮಾಡಿಸಿದ್ವಲ್ಲ, ನಾನು ಶಾರ್ಟ್ಸಲ್ಲಿ ಅಪ್ ಅಪ್ಡೇಟ್ ಮಾಡಿದ್ದೆ. ಸೊ ಇವತ್ತು ಒಂದು ದಿವಸ ನೀರು ಹಾಕಬೇಡಿ, ಗೊಬ್ಬರ ಔಷಧಿ ಎಲ್ಲ ಹಾಕಿರ್ತೀವಿ ಅಂತ ಹೇಳಿದರು. ನಾವು ಅಯ್ಯೋ ಇವತ್ತು ಒಂದಿನ ಮಳೆ ಬರ್ತಿದ್ರೆ ಸಾಕು ಅಂತ ಅಂದ್ಕೊಳ್ತಾ ಇದ್ವಿ. ನೋಡಿದ್ರೆ ಇವತ್ತು ಮಳೆ ಬಂದ್ಬಿಡ್ತು. ಅಷ್ಟೇನು ಜೋರು ಬರಲಿಲ್ಲ, ಆದ್ರೇನು ಮಳೆ ಬಂತಲ್ಲ. ಸೊ ಔಷಧಿ ಹಾಕಿರೋದೆಲ್ಲ ಸ್ವಲ್ಪ ಹೊಟ್ಟೋಗ್ಬಿಡುತ್ತೆ. ಮೇಲ್ಗಡೆಯಿಂದ ಗಾರ್ಡನ್ ಎಲ್ಲ ನೋಡೋಕೆ ಚೆನ್ನಾಗಿ ಕಾಣುತ್ತೆ, ಎಷ್ಟು ಬ್ಯೂಟಿಫುಲ್ ಅಂತ ಅನಿಸುತ್ತೆ.
ತುಂಬಾ
ಲಡ್ಡು ಮ್ಯಾಗಿ ಆಯಿತು
ಆಯ್ತಾ?
ಆಯಿತು.
ಸರಿ ಕೊಡು, ತಿಂತೀನಿ.
ಏನು ಮಾಡೋದು?
ಅಲ್ಲ,
ಇವತ್ತಿನ ವಿಡಿಯೋನಲ್ಲಿ ವಾಯ್ಸ್ ಓವರ್ಗಿಂತ ಹೆಚ್ಚಾಗಿ ನಾವುಗಳು ಹೆಂಗೆ ಹೇಗೆ ಮಾತಾಡ್ಕೊಳ್ತೀವೋ ಹಾಗೆ ರಾ ಥರನೇ ವಿಡಿಯೋ ಹಾಕಿದ್ದೀನಿ. ಎಡಿಟ್ ಮಾಡೋಕ್ಕಾಗಲಿ ಮ್ಯೂಟ್ ಮಾಡಿದ್ದಾಗಲಿ ಏನೂ ಮಾಡಿಲ್ಲ, ಡೈರೆಕ್ಟಾಗಿ ಹಾಗೆ ಹಾಕಿದ್ದೀನಿ.
ಅಮ್ಮ, ನಂಗೆ ಸೂಪ್ ಇರೋದು.
ನಿಂಗೆ ಸೂಪ್ ಇರೋದಾ? ಇಬ್ರಿಗೂ ಸೂಪ್ ಹಾಕ್ತೀನಿ.
ಉಕ್ಕಿ.
ಸಮನ್ವಿಗ್ ಜಾಸ್ತಿ, ಪಪ್ಪಂಗ್ ಕಮ್ಮಿ. ಓಕೆ,
ಹಾ, ತಂಕು.
welcome. ಬಿಸಿ ಇದೆ.
ನಿಂಗೆ ಅಲ್ಲೋರ ತಟ್ಟೆ.
ಏನ್ ಜಾಸ್ತಿ ಹಾಕಿರೋದು?
ತಟ್ಟೆ. ಮ್ಯಾಗಿ.
ಯಾರಿಗ್ ಜಾಸ್ತಿ?
ಪಪ್ಪ.
ಪಪ್ಪಂಗ್ ಜಾಸ್ತಿನಾ?
ನಮ್ಮ ಹೊಟ್ಟೆ ಪಾಪ ಇದೆ ತಾನೆ?
ನಾವು ತಿನ್ಬೋದಾ?
ನಾವು ತಿನ್ಬೋದು.
ಮಮ್ಮ ಏನು ತಿನ್ಬಾರ್ದು?
ಮ್ಯಾಗಿ.
ಯಾಕೆ?
ಮಮ್ಮ ಜಂಕ್ ಫುಡ್ ತಿನ್ಬಾರ್ದು. ಮಮ್ಮ ಹೊಟ್ಟೆಲ್ ಪಾಪ ಇದೆ. ನಾವಂದ್ರೆ ಚಿಕ್ಕೋರು ತಿನ್ಬೋದು, ನಮ್ಮ ಹೊಟ್ಟೆಲ್ ಪಾಪ ಇಲ್ಲ.
ಸಮನ್ವಿ ಅಂತೂ ಮಾತಾಡೋದು ಕೆಲಸಲಿ ತುಂಬ ಕ್ಯೂಟ್ ಅಂತ ಅನ್ಸುತ್ತೆ. ಅವಳ ಥಿಂಕಿಂಗ್ ಎಷ್ಟು ಇದೆ, ಎಷ್ಟು ಮೆಚೂರ್ಡಾಗಿ ಥಿಂಕ್ ಮಾಡ್ತಾರೆ ಮಕ್ಕಳು ಅಂತ ಒಂದೊಂದ್ಸಲಿ ಅಂತ ಅನ್ಸುತ್ತೆ. ನನ್ನಂತೂ ಸಿಕ್ಕಾಪಟ್ಟೆ ಕೇರ್ ಮಾಡ್ತಾಳೆ, ಹುಷಾರು ಅಂತ ಹೇಳ್ತಾಳೆ, ನಡಿಬೇಕಾರೆಲ್ಲ ಕೈ ಹಿಡ್ಕೊಂಡೇ ನಡೆಸ್ತಾಳೆ. ಸೊ ಆ ಪುಟ್ಟ ಪುಟ್ಟ ಕ್ಯೂಟ್ ಕೇರಿಂಗ್ ಆ್ಯಕ್ಷನ್ಸ್ ಎಲ್ಲ ತುಂಬಾ ಚೆನ್ನಾಗಿ ಅನ್ಸುತ್ತೆ, ಖುಷಿ ಖುಷಿ ಆಗುತ್ತೆ. ಪಾಪ ತುಂಬ ದಿವಸದಿಂದ ಕೇಳ್ತಿದ್ಲಲ್ವ, ಸರಿ ಇವತ್ತು ಮ್ಯಾಗಿ ಫೈನಲಿ ಮಾಡಿಕೊಟ್ಬಿಟ್ಟೆ. ಆ ವೆದರ್ಗೂ ಬಿಸಿ ಬಿಸಿ ಅವ್ರುಗಳು ತಿಂದಿದ್ದಕ್ಕೂ ಚೆನ್ನಾಗಿತ್ತು. ಸರಿ ಮ್ಯಾಗಿ ಎಲ್ಲ ಆದಮೇಲೆ ಟೀ ಮಾಡ್ತಾಯಿದ್ದೀನಿ ನಾನಿಲ್ಲಿ. ಹೋದ ವಾರ ಎಲ್ಲ ಆಲ್ಮೋಸ್ಟ್ ನನಗೆ ವೀಡಿಯೋ ಹಾಕೋಕ್ಕೆ ಆಗಿರಲಿಲ್ಲ. ಮೇನ್ ರೀಸನ್ ಏನು ಅಂತಂದರೆ ನನಗೆ ಕೋಲ್ಡ್ ಆಗಿಬಿಟ್ಟಿತ್ತು ತುಂಬಾ. ಆ್ಯಕ್ಚುಲಿ ನನ್ನ ವಾಯ್ಸ್ ನೀವು ಕೇಳಿದ್ರೆ ಸರಿಯಾಗಿ ಇನ್ನೂ ಸ್ವಲ್ಪ ಕಟ್ಟಿರೋ ಮೂಗ್ ಥರನೇ ಅನಿಸುತ್ತೆ. ಹೋದ ವಾರ ಆಲ್ಮೋಸ್ಟ್ ಸಮನ್ವಿಗೆ ಫಸ್ಟ್ ಆಯಿತು, ಅದಾದಮೇಲೆ ನನಗೂ ಕೋಲ್ಡ್ ಆಯಿತು. ತುಂಬಾ ಸುಸ್ತು, ಕೋಲ್ಡ್ ಆಗಿಬಿಟ್ರು ಅಂತೂ ತುಂಬ ಹಿಂಸೆ ಆಗಿಬಿಟ್ಟಿತ್ತು. ಇರಿಟೇಷನು, ರನ್ನಿಂಗ್ ನೋಸ್ ಎಲ್ಲ ಇದ್ದರೆ ಏನೂ ಮಾಡೋದೇ ಬೇಡಪ್ಪ ಅಂತ ಅನಿಸ್ಬಿಟ್ಟಿತ್ತು. ನಮ್ಮಮ್ಮ ಬಂದಿದ್ದರು ಒಂದು ಎರಡು ದಿನ ಇದ್ದು ಅವ್ರು ನೋಡಿಕೊಂಡು ಅಡುಗೆ ಎಲ್ಲ ಮಾಡಿಕೊಡ್ತಾಯಿದ್ರು. ಸೊ ಹಾಗಾಗಿ ಯಾವುದೇ ವೀಡಿಯೋ ಮಾಡ್ಕೊಂಡಿರಲಿಲ್ಲ ನಾನು. ಆ್ಯಂಡ್ ವೀಡಿಯೋ ಮಾಡಿದರೂ ಎಡಿಟ್ ಮಾಡಿ ವಾಯ್ಸ್ ಓವರ್ ಎಲ್ಲ ಕೊಡೋಕೆ ಆಗ್ತಾ ಇರಲಿಲ್ಲ, ಕೋಲ್ಡ್ ವಾಯ್ಸೇ ಬರ್ತಾ ಇರಲಿಲ್ಲ ಸರಿಗೆ. ಸೊ ಹಾಗಾಗಿ ಚಿಕ್ಕ ಚಿಕ್ಕ ಶಾರ್ಟ್ಸ್ ಹಾಕ್ತಾಯಿದ್ದೆ ಅಷ್ಟೇ. ಇವಾಗ ಸ್ವಲ್ಪ ಬೆಟರ್ ಆಗಿದೆ, ವಾಯ್ಸ್ ಮಾತ್ರ ಒಂಚೂರು ಕಟ್ಟದಂಗಿದೆ, ಅದೇ ವೈಸ್ ಬೇರೆದೆಲ್ಲ ಆರಾಮಾಗಿದೆ. ಮೂ ಅಷ್ಟೇನು ಇರಿಟೇಷನ್ಸು, ರನ್ನಿಂಗ್ ನೋಸ್ ಎಲ್ಲ ಏನೂ ಇಲ್ಲ, ಆರಾಮಾಗಿದ್ದೀನಿ. ಆ್ಯಂಡ್ ವೀಡಿಯೋ ಹಾಕಿಲ್ಲ ಅಂದ್ರೇ ನನಗೆ ಒಂಥರ ಅಯ್ಯೋ ಎಷ್ಟೊಂದು ದಿನ ಆಯಿತು ವೀಡಿಯೋ ಹಾಕಿ ಅಂತ ಅನಿಸ್ತಾನೆ ಇರುತ್ತೆ. ಆ್ಯಂಡ್ ನೀವೆಲ್ಲನೂ ಹೇಳಿದ್ದೀರಲ್ಲ ಪರವಾಗಿಲ್ಲ ಹೆಲ್ತ್ ನೋಡ್ಕೊಳ್ಳಿ, ನಿಮ್ಗೆ ಯಾವಾಗ ಆಗುತ್ತೋ ಅವಾಗ ವೀಡಿಯೋ ಹಾಕಿ ಅಂತ. ಸೊ ಅದೊಂದು ಚಿಕ್ಕ ಲಿಬರ್ಟಿ ತೊಗೊಂಡು ಸ್ವಲ್ಪ ಬ್ರೇಕ್ ತೊಗೊಂಡಿದ್ದೆ ಹೋದ ವಾರ. ಒಂದೇ ವೀಡಿಯೋ ಹಾಕಿದ್ದು ಹೋದ ವಾರ. ಆ್ಯಕ್ಚುಲಿ ನಾನು ಥರ್ಸ್ಡೇಗೆ ಒಂದು ಪ್ಲ್ಯಾನ್ ಮಾಡಿದ್ದೆ, ಬಟ್ ಆಗಲೇ ಇಲ್ಲ ಹಾಕೋದಕ್ಕೆ. ಸೊ ಇಲ್ಲಿ ಟೀ ಮಾಡಿಕೊಂಡು ಕುಡಿತಾ ಇದ್ದೀವಿ ನಾವು. ಅಷ್ಟೇನು ಮಳೆ ಬರಲಿಲ್ಲ, ಆದರೆ ಮಳೆ ಬಂದ ಮೇಲಿನ ವಾತಾವರಣ ಚೆನ್ನಾಗಿತ್ತು, ತಂಪಾಗಿರುತ್ತೆ. ಅದೊಂಥರ ಮಳೆ ಬಂದಮೇಲೆ ಆಫ್ಟರ್ ಎಫೆಕ್ಟ್ಸ್ ಚೆನ್ನಾಗೇ ಇರುತ್ತೆ. ಇವತ್ತು ಫಂಕ್ಷನ್ಗೆ ಹೋಗಿದ್ದೆ ಅಂತ ಹೇಳಿದ್ದೆ ಅಲ್ವಾ ಆವಾಗಲೇ. ನಾಮಕರಣದ ಫಂಕ್ಷನ್ ಇತ್ತು, ಫ್ಯಾಮಿಲಿ ಫ್ರೆಂಡ್ ಅವರು, ತುಂಬ ವರ್ಷಗಳಿಂದ ಪರಿಚಯ. ಸೊ ಯಾವುದೇ ಫಂಕ್ಷನ್ ಆದರೂ ನಾವು ಹೋಗ್ತೀವಿ, ಅವರು ಬರ್ತಾರೆ. ಸೊ ತುಂಬಾ ಕ್ಲೋಸ್ ನಮ್ಮ ಫ್ಯಾಮಿಲಿಗೆ. ಸೊ ಮಗುದು ನಾಮಕರಣದ ಫಂಕ್ಷನ್ ಇತ್ತು, ಹೋಗಿ ಬಂದ್ವಿ. ಫಂಕ್ಷನ್ ಅಂದ್ರೇ ಖುಷಿ, ಫಂಕ್ಷನ್ಗಿಂತ ಹೆಚ್ಚಾಗಿ ಊಟ ಮಾಡ್ಬೋದು. ಫಂಕ್ಷನ್ ಊಟಗಳಂದರೆ ಎಲ್ಲರಿಗೂ ಇಷ್ಟನೇ ಆಗುತ್ತೆ. I am being frank, ಎಲ್ಲರೂ ಅಷ್ಟೇ ಅಲ್ವ, ನಾವು ಎಷ್ಟೇ ಫಂಕ್ಷನ್ ಅಂತ ಹೋದರೂ ಫೈನಲಿ ಊಟಕ್ಕೇ ಕಾಯ್ತಾ ಇರ್ತೀವಿ, ಹೇಗಿರುತ್ತೆ, ಎಷ್ಟು ಚೆನ್ನಾಗಿರುತ್ತೆ ಅಂತ ಹೇಳಿ. ನಾನಂತೂ ಅದಕ್ಕೆಪ್ಪ ಮೇನ್ ರೀಸನ್ ಫಂಕ್ಷನ್ ಅಂದ ತಕ್ಷಣ ಖುಷಿ ಆಗೋದು ಒಳ್ಳೆ ಊಟ ಇರುತ್ತೆ ಅಂತ ಹೇಳಿ. ಸೊ ಹೋಗಿ ಚೆನ್ನಾಗಿ ಊಟ ಎಲ್ಲ ಮಾಡಿಕೊಂಡು ಎಲ್ಲರನ್ನ ಮಾತಾಡಿಸ್ಕೊಂಡು ಬಂದ್ವಿ. ಅದ್ರದ್ದು ರಿಲೇಟೆಡ್ ಒಂದು ಪುಟ್ಟ ವೀಡಿಯೋ ಶಾರ್ಟ್ಸ್ ಆಗಿ ಇವತ್ತು ನಾನು ಅಪ್ಲೋಡ್ ಮಾಡ್ತೀನಿ. ಟೀ ಎಲ್ಲ ಕುಡಿದು ಆಚೆ ಕುತ್ಕೊಂಡಿದ್ದೀವಿ, ಮಾತಾಡ್ತಾ ಇರ್ತೀವಿ ಮಾತಾಡ್ತಾನೆ ಇರ್ತೀವಿ. ತುಂಬ ಹೊತ್ತಾಯಿತು, ತುಂಬ ಥಂಡಿ ಅಂತ ಅನ್ನಿಸ್ತು. ಸೊ ಹಾಗಾಗಿ ಕೆಳಗೆ ಬಂದ್ಬಿಟ್ವಿ. ಮತ್ತು ಸಂಜೆ ಹೊತ್ತು ತುಂಬ ಹೊತ್ತಾದ್ಮೇಲೆ ಅಲ್ಲಿ ಮೇಲಿರೋದಕ್ಕೆ ಬಿಡೋದಿಲ್ಲ ಜಾನು, ಕೆಳಗೆ ಹೋಗ್ಬಿಡೋಣ ನಡಿ ಸಾಕು ಅಂತ. ಆ್ಯಂಡ್ ಶೀತ ಬೇರೆ ಆಗಿತ್ತಲ್ಲ, ಥಂಡಿ ಗಾಳಿ ಬೇರೆ, ಹೋಗ್ಬಿಡೋಣ ಅಂತ ಹೇಳಿ ಕೆಳಗೆ ಬಂದ್ವಿ. ಸಮನ್ವಿ ಆಟ ಆಡ್ತಿದ್ದಾಳೆ, ನಾನು ಅಡುಗೆ ಮಾಡೋಕ್ಕೆ ಅಂತ ಬಂದೆ.
ಸೊ ಮೇಲಿಂದ ಬಂದ್ಬಿಟ್ವಿ ಕೆಳಗೆ. ಚಳಿ ಆಗ್ತಾ ಇತ್ತು ಹೋಗ್ತಾ ಹೋಗ್ತಾ, ಥಂಡಿ ಸಂಜೆ ಆಗ್ತಾ ಆಗ್ತಾ ಚಳಿನೂ ಆಗ್ಬಿಡುತ್ತೆ, ಮತ್ತೆ ಸಂಜೆ ಮೇಲೆ ಮೇಲ್ ಇರ್ಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ಕೆಳಗ್ ಬಂದ್ಬಿಟ್ವಿ. ಸರಿ ಅಡ್ಗೆ ಮಾಡೋಣ ಅಂತ ಹೇಳಿ ಕುಕ್ಕರ್ಗೆ ಇಟ್ಟಿದ್ದೀನಿ. ಸಿಂಪಲ್, ಮಧ್ಯಾಹ್ನ ಫಂಕ್ಷನ್ ಅಲ್ಲೆಲ್ಲ ಸ್ವಲ್ಪ ಹೆವಿ ಆಯ್ತಲ್ಲ ಊಟ, ಸರಿ ಅದಕ್ಕೆ ಅಂತ ಹೇಳಿ ಈಗ ಬರೀ ಅನ್ನ ತಿಳಿ ಸಾರು ಮಾಡ್ತಾ ಇದ್ದೀನಿ. ನೆಂಚ್ಕೊಳ್ಳೋಕೆ ಬೆಂಡೆಕಾಯಿ ಫ್ರೈ ಮಾಡ್ತಾ ಇದ್ದೀನಿ. ಸೊ ಆ ರೆಸಿಪಿ ನಿಮಗೆ ತೋರಿಸ್ತೀನಿ. ನಾನು ಸ್ವಲ್ಪ ಬೇರೆ ತರ ಮಾಡ್ತೀನಿ ಅದನ್ನ, ಚೆನ್ನಾಗಿರತ್ತೆ. ತಿಳಿ ಸಾರು ಜೊತೆ, ರಸಂ ಜೊತೆ, ಇಲ್ಲ ಮೊಸರನ್ನ ಜೊತೆ ನೆಂಚ್ಕೊಳ್ಳೋಕೆ ಬೆಂಡೆಕಾಯಿ ಫ್ರೈ ತುಂಬಾನೇ ಚೆನ್ನಾಗಿರುತ್ತೆ. ಸೊ ಆ ರೆಸಿಪಿ ಇವತ್ತು ನಿಮ್ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಅದ್ ಅದು ಮೇಲೆ ಕೂತ್ಕೊಂಡಿದ್ನಲ್ಲ, ಕಿವಿ ಮೂಗೆಲ್ಲ ಬ್ಲಾಕ್ ಆದಂಗೆ ಆಗ್ಬಿಟ್ಟಿದೆ. ಕೋಲ್ಡ್ ಎಲ್ಲ ಆಲ್ಮೋಸ್ಟ್ ಸರಿ ಹೋಯ್ತು, ರನ್ನಿಂಗ್ ನೋಸ್ ಆಗ್ಲಿ ತಲೆಭಾರ ಏನೂ ಇಲ್ಲ. ಆದ್ರೆ ಮೂಗ್ ಬ್ಲಾಕ್ ಮಾತ್ರ ಯಾಕೋ ಹಾಗೆ, ಅದೊಂಥರ ಹಿಂಸೆ. ಅದು ವಾಯ್ಸ್ ಕೂಡ ಸರಿಗ್ ಬರಲ್ಲ, ಕಿವಿ ಬ್ಲಾಕ್ ಆಗತ್ತೆ. ಅಯ್ಯೋ ಹಿಂಸೆ ಆಗ್ಬಿಟ್ಟಿದೆ ನಮ್ಗೆ, ಯಾವಾಗ ಸರಿ ಹೋಗುತ್ತಪ್ಪ ಅಂತ ಹೇಳಿ. ಸರಿ it's okay, ಬನ್ನಿ ಈಗ ಬೆಂಡೆಕಾಯಿ ಪಲ್ಯ ಮಾಡ್ಬಿಡ್ತೀನಿ. ಅದು ಹೇಗ್ ಮಾಡೋದು ಅಂತ ನಿಮ್ ಜೊತೆ ಹಂಚ್ಕೊಳ್ತೀನಿ.
ಈ ಬೆಂಡೆಕಾಯಿ ಪಲ್ಯ ಸ್ವಲ್ಪ ಸೆಮಿ ಗ್ರೇವಿ ಟೈಪು ಮಾಡ್ಕೊಳ್ಬೋದು, ಇಲ್ಲ ಫುಲ್ ಡ್ರೈ ಮಾಡ್ಕೊಳ್ಬೋದು. ಇದಕ್ಕೆ ಮೊದಲು ನಾನು ಮಸಾಲೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಒಂದು ಚಿಟಿಕೆಯಷ್ಟು ಅರಿಶಿನ ಮತ್ತು ಅಚ್ಕಾರದ ಪುಡಿ, ಧನಿಯಾ ಪುಡಿ ಮಿಕ್ಸ್ ಮಾಡಿಟ್ಕೊಂಡಿದ್ದೀನಿ ನಾನು. ಅದನ್ನು ಒಂದು ಎರಡು ಚಮಚ ಹಾಕ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಕಡಲೆ ಹಿಟ್ಟು, ಇದು ಹಾಕೋದ್ರಿಂದ ರುಚಿ ತುಂಬಾ ಚೆನ್ನಾಗಿ ಬರುತ್ತೆ. ಒಂದು ಸ್ಪೂನಷ್ಟು ಕಡಲೆ ಹಿಟ್ಟು, ಅದಾದಮೇಲೆ ಜೀರಿಗೆ ಒಂದು ಚಮಚದಷ್ಟು ಜೀರಿಗೆ ಪುಡಿ, ಇಷ್ಟನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಡ್ರೈ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೊಂಚೂರು ಉಪ್ಪು ಹಾಕ್ಕೊಳ್ಬೇಕಾಗತ್ತೆ, ಒಂದು ಸ್ವಲ್ಪ, because ಆ ಬೆಂಡೆಕಾಯಿ ಬೇಯ್ಕ್ ಬೇಯಿಸ್ಕೊಳ್ಳೋದಕ್ಕೂ ನಾವು ಉಪ್ಪು ಹಾಕ್ಕೊಳ್ತೀವಲ್ವ, ಹಾಗಾಗಿ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಅದಾದಮೇಲೆ ಇದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ಬೇಕು. ಎಣ್ಣೆ ಹಾಕ್ಕೊಂಡು ಮಿಕ್ಸ್ ಮಾಡಿ ಇಟ್ಕೊಂಡು ಒಂದು ಸೈಡಿಗೆ ಇಟ್ಕೊಳ್ಬೇಕು. ಅದಾದಮೇಲೆ ಫ್ರೈ ಎಲ್ಲ ಮಾಡಿ ಕ ಮಧ್ಯದಲ್ಲಿ ಬೆಂಡೆಕಾಯಿ ಬೆಂದಮೇಲೆ ಈ ಮಸಾಲೆನ ಹಾಕ್ಕೊಳ್ಬೇಕಾಗತ್ತೆ. ಎಣ್ಣೆ ಎಲ್ಲ ಹಾಕ್ಕೊಂಡು ಪೂರ್ತಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಈ ಥರ ಕಾಣುತ್ತೆ. ಪಕ್ಕಕ್ಕಿಟ್ಟು ಈಗ
ಹುರ್ಕೊಳ್ಬೇಕು. ಇದನ್ನು ಇದಕ್ಕೆ ಈರುಳ್ಳಿನೇನು ಗೊತ್ತಾ, ಈ ಥರ ಲೇಯರ್ ಲೇಯರ್ ಹಾಕಿ ತೆಗೆದು ಹೆಚ್ಚಿಟ್ಕೊಂಡಿದ್ದೀನಿ. ಮತ್ತು ಬೆಂಡೆಕಾಯಿ ಸ್ವಲ್ಪ ಉದ್ದುದ್ದಾಗಿ ಹೆಚ್ಚಿಟ್ಕೊಂಡಿದ್ದೀನಿ, ಚೆನ್ನಾಗಿರತ್ತೆ ಅಂತ ಹೇಳಿ. ಈರುಳ್ಳಿನ ಈ ಥರನೇ ಹೆಚ್ಕೊಂಡ್ರೆ ರುಚಿ ಚೆನ್ನಾಗಿರುತ್ತೆ, ಬಾಯಿಗೆ ಸಿಗತ್ತೆ ಆ್ಯಂಡ್ ರುಚಿ ಚೆನ್ನಾಗಿರತ್ತೆ ಅಂತ ಹೇಳಿ ಆ ಥರ ಹೆಚ್ಕೊಂಡಿದ್ದೀನಿ. ಸೊ ಈಗ ಒಂದು ಪ್ಯಾನ್ಗೆ ಎಣ್ಣೆ ಹಾಕ್ಕೊಂಡು, ಎಣ್ಣೆ ಬಿಸಿ ಆದ ನಂತರ ಅದಕ್ಕೆ ಜೀರಿಗೆ ಹಾಕ್ಕೊಂಡು ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಹೆಚ್ಚಿಟ್ಕೊಂಡಿರೋ ಅಂಥ ಈರುಳ್ಳಿ ಹಾಕ್ಕೊಂಡು ಒಂದು ಎರಡೇ ಎರಡು ನಿಮಿಷ ಬಾಡಿಸ್ಕೊಳ್ತಾ ಇದ್ದೀನಿ. ಎರಡು ನಿಮಿಷ ಬಾಡಿಸ್ಕೊಂಡ ತಕ್ಷಣವೇ ಬೆಂಡೆಕಾಯಿ ಹಾಕಬೇಕು. ತುಂಬ ಹೊತ್ತು ಹುರಿಬೇಕು ಅಂತ ಏನಿಲ್ಲ, because ಬೆಂಡೆಕಾಯಿ ಹುರಿಯೋಕ್ಕೂ ತುಂಬಾ ಸಮಯ ಹಿಡಿಯತ್ತಲ್ವ. ಹಾಗಾಗಿ ಈರುಳ್ಳಿ ಹಾಕಿ ಒಂದು ಎರಡು ನಿಮಿಷ ಬಾಡಿಸಿದ ತಕ್ಷಣವೇ ಬೆಂಡೆಕಾಯಿ ಹಾಕಿಬಿಡ್ಬೇಕು. ಬೆಂಡೆಕಾಯಿ ಹಾಕಿ ಎರಡು ನಿಮಿಷ ಬಾಡಿಸ್ಕೊಳ್ತಾ ಇರ್ಬೇಕು ಹಾಗೆಯೇ. ಅದಾದಮೇಲೆ ಇದಕ್ಕೆ ಒಂದು ಮುಚ್ಚಳ ಮುಚ್ಚಿ ಸಿಮ್ಮಲ್ಲಿ ಇಟ್ಬಿಟ್ಟು ಸ್ವಲ್ಪ ಬೇಯಿಸ್ಕೊಳ್ಬೇಕಾಗತ್ತೆ. ಇದೇನು ಗೊತ್ತಾ, ಮುಚ್ಚಿ ಬೇಯಿಸೋದ್ರಿಂದ ಅಷ್ಟು ಲೋಳೆ ಬಿಡೋದಿಲ್ಲ, ಸ್ವಲ್ಪ ಚೆನ್ನಾಗಾಗತ್ತೆ ಅಂತ ಹೇಳಿ. ಆ್ಯಂಡ್ ಬೇಯೋದು ಸ್ವಲ್ಪ ಬೇಗ ಬೇಯುತ್ತೆ ಅಂತ ಹೇಳಿ ಮುಚ್ಚಿ ಬೇಯಿಸ್ಕೊಳ್ತೀನಿ. ಆಗಾಗ ಮುಚ್ಚಳ ತೆಗೆದು ಒಂದು ಎರಡು ಸಲ ಕೈ ಆಡ್ತಾ ಇರಬೇಕು, ಇಲ್ಲ ಅಂತಂದರೆ ತಳ ಹಿಡಿದ್ಬಿಡುತ್ತೆ ಬೆಂಡೆಕಾಯಿ ಅಲ್ವಾ. ಸೊ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಬೇಯಿಸ್ಕೊಳ್ತಾ ಇದ್ದೀನಿ ಇವಾಗ ನಾನು. ಹಾಗೆ ಬೇಯಿಸೋದು ಸಪ್ಪೆ ಇರುತ್ತೆ, ಹಾಗಾಗಿ ಶುರುನಲ್ಲಿ ಒಂಚೂರು ಉಪ್ಪು ಹಾಕ್ಕೋಬೇಕು. ಜಾಸ್ತಿ ಹಾಕ್ಕೊಂಡ್ರೆ ಕಡೆನಲ್ಲಿ ಜಾಸ್ತಿ ಅನಿಸ್ಬಿಡುತ್ತೆ. ಆ್ಯಂಡ್ ನಾವು ಮಸಾಲೆ ಮಿಕ್ಸ್ ಮಾಡಿಟ್ಕೊಂಡಿದ್ದೀವಲ್ಲ, ಅದಕ್ಕೂ ಸ್ವಲ್ಪ ಉಪ್ಪು ಹಾಕಿರೋದ್ರಿಂದ ಜಾಸ್ತಿ ಆಗಿಬಿಡುತ್ತೆ. ಸೊ ಸ್ವಲ್ಪನೇ ಉಪ್ಪು ಹಾಕ್ಕೊಂಡು ಬೇಯಿಸ್ಕೊಳ್ಬೇಕು. ಮತ್ತು ಬೆಂಡೆಕಾಯಿ ಒಂದು ಎಂಬತ್ತು ಭಾಗದಷ್ಟು ಬೆಂದಿದೆ ಆಲ್ಮೋಸ್ಟ್ ಅಂತ ಅಂದಾಗ ನಾವು ರೆಡಿ ಮಾಡಿಟ್ಕೊಂಡಿದ್ದೀವಲ್ವ ಆ ಪೇಸ್ಟ್ ಮಸಾಲೆ ಎಲ್ಲ ಹಾಕಿ ಎಣ್ಣೆ ಎಲ್ಲ ಹಾಕಿ ಅದನ್ನು ಹಾಕ್ಕೊಂಡು ಮಿಕ್ಸ್ ಮಾಡಬೇಕು. ಇದನ್ನು ಬೇಕಾದ್ರೆ ನೀವು ಡ್ರೈ ಆಗಿ ಹಾಗೇನೂ ಹಾಕ್ಕೊಳ್ಬೋದು, ಸಮ್ಟೈಮ್ಸ್ ಹೊಂದ್ಕೊಳ್ಳೋದಿಲ್ಲ, ಮಸಾಲೆ ಎಲ್ಲ ಒಂದೊಂದು ಕಡೆ ಇರುತ್ತೆ. ಹಾಗಾಗಿ ಈ ಥರ ಪೇಸ್ಟ್ ಮಾಡ್ಕೊಂಡು ಹಾಕಿದ್ರೆ ಪೂರ್ತಿ ಮಸಾಲೆ ಹೊಂದ್ಕೊಳ್ಳುತ್ತೆ ಅಂತ ಹೇಳಿ ಆ ಥರ ಪೇಸ್ಟ್ ಮಾಡ್ಕೊಂಡಿರ್ತೀನಿ ಅಷ್ಟೇ. ಬೆಂಡೆಕಾಯಿನ ನಾವು ಎಷ್ಟೇ ದಪ್ಪ ತಳದ ಪ್ಯಾನಲ್ಲಿ ಇಟ್ಟು ಸಿಮ್ಮಲ್ಲಿ ಇಟ್ಕೊಂಡು ಹುರಿದ್ರೇನು ತಳ ಸೀದ್ ಹೋಗೇ ಹೋಗುತ್ತೆ. ಆಗಾಗ ತೆಗೆದು ಕೈ ಆಡಿಸ್ತಲೇ ಇರಬೇಕು. ತುಂಬ ಡ್ರೈ ಆಗ್ತಿದೆ, ಸೀತಾ ಇದೆ ಅಂತ ಅನಿಸಿದ್ರೆ ನಿಮಗೆ ಒಂದು ಸ್ವಲ್ಪ ನೀರು ಹಾಕ್ಕೊಳ್ಳಿ, ಒಂದು ಕಾಲು ಲೋಟದಷ್ಟು ನೀರು ಹಾಕ್ಕೊಂಡು ಮತ್ತೊಮ್ಮೆ ಎಲ್ಲ ಮಸಾಲೆ ಮತ್ತು ಬೆಂಡೆಕಾಯಿ ಎಲ್ಲ ಹೊಂದ್ಕೊಂಡಿದೆ ಅನ್ನೋವರೆಗೂ ಒಂದು ಎರಡು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡಿ ಮತ್ತೊಂದು ಸಲ ಮುಚ್ಚಿ ಬೇಯಿಸಿದ್ರು ಆಯಿತು, ಇಲ್ಲ ಅಂತಂದರೆ ಮುಚ್ಚದಿರ ಹಾಗೆಯೇ ಸಿಮ್ಮಲ್ಲಿಟ್ಟು ಕೈ ಆಡಿಸ್ತಾನೇ ಇರಬೇಕು, ಮಿಕ್ಸ್ ಮಾಡ್ತಾನೇ ಇರಬೇಕು. ಆಗ ಆಲ್ಮೋಸ್ಟ್ ಬೆಂಡೆಕಾಯಿ ಬೆಂದಿದೆ ಅಲ್ವಾ, ಸೊ ಜಾಸ್ತಿ ಹೊತ್ತೇನು ಬೇಯಬೇಕಾಗಿಲ್ಲ. ಮಸಾಲೆ ಮಾತ್ರ ಬೆಂಡೆಕಾಯಿ ಹಿಡಿಯೋವರೆಗೂ ಒಂದೆರಡು ನಿಮಿಷ ಹಾಗೆ ಫ್ರೈ ಮಾಡ್ಕೊಳ್ತಾ ಇರಬೇಕು. ಇಷ್ಟೇ ರೆಸಿಪಿ, ಇಷ್ಟು ಮಾಡಿದ್ರೇ ಫ್ರೈ ರೆಡಿಯಾಗೋಗುತ್ತೆ. ಇದು ನಿಮ್ಗೆ ಇನ್ನೂ ಗಟ್ಟಿಯಾಗಬೇಕಂದ್ರೆ ಇನ್ನೂ ಒಂದೆರಡು ನಿಮಿಷ ಹುರ್ಕೊಳ್ಬೋದು. ಆ್ಯಂಡ್ ಚಪಾತಿ ಜೊತೆ ಎಲ್ಲ ತುಂಬಾ ಚೆನ್ನಾಗಿರುತ್ತೆ, ಎಸ್ಪೆಷಲಿ ಕಡಲೆ ಹಿಟ್ಟು ಹಾಕಿದ್ದೀವಲ್ಲ, ರುಚಿ ಅಂತೂ ತುಂಬಾ ಚೆನ್ನಾಗಿ ಬರುತ್ತೆ ಇದು.
ಸೊ ಪಲ್ಯ ಎಲ್ಲ ಆಯಿತು, ಅಡುಗೆ ಎಲ್ಲನೂ ರೆಡಿಯಾಗಿದೆ, ಈಗ ಊಟ ಮಾಡಬೇಕಷ್ಟೇ. ಸೊ ವೀಕೆಂಡ್ ಮುಗ್ದೇ ಹೋಯ್ತು, ಹೇಗೆ ಶುರುವಾಗತ್ತೆ ಅನ್ನೋದೇ ಗೊತ್ತಾಗಲ್ಲ. ವೀಕೆಂಡ್ಗೋಸ್ಕರ ಕಾಯ್ತಿರ್ತೀವಿ, ವೀಕೆಂಡ್ ಮುಗಿಯೋದೇ ಗೊತ್ತಾಗೋದಿಲ್ಲ. ಸೊ ವಿಡಿಯೋನ ಎಂಡ್ ಮಾಡೋ ಟೈಮ್ ಕೂಡ ಬಂದಿದೆ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಮತ್ತು ನೆಕ್ಸ್ಟ್ ವಿಡಿಯೋ ನಂದು ಪ್ರೆಗ್ನೆನ್ಸಿ ರಿಲೇಟೆಡ್ ವಿಡಿಯೋ ಆಗಿರುತ್ತೆ. ಕೆಲವು ಫುಡ್ ಚಾರ್ಟ್ ಕೇಳ್ತಾ ಇದ್ದೀರಾ ಅಥವಾ ಡಾ ಅಂದರೆ ಪ್ರೆಗ್ನೆನ್ಸಿ ಟೈಮಲ್ಲಿ ಏನು ತಿಂತೀರಾ, ಅದು ಆ ಥರ ವೀಡಿಯೋಸ್ ಮಾಡಿ ನಮ್ಗೆ ಹೆಲ್ಪ್ ಆಗುತ್ತೆ ಅಂತ ಸ್ವಲ್ಪ ಜನ ಕೇಳ್ತಾ ಇದ್ದೀರಾ. ಹಾಗಾಗಿ ನೆಕ್ಸ್ಟ್ ವಿಡಿಯೋನಲ್ಲಿ ನಾನು ಪ್ರೆಗ್ನೆನ್ಸಿ ರಿಲೇಟೆಡ್ ನಿಮ್ಮ ನೀವು ಕೇಳಿರೋ ಕ್ವೆಶನ್ಸು ಮತ್ತು ಕೆಲವು ರೆಸಿಪೀಸ್ ಎಲ್ಲ ಅದ್- ಅದ್ರ ಬಗ್ಗೆ ಶೇರ್ ಮಾಡ್ತೀನಿ ಮತ್ತು ನನ್ನ ರೊಟೀನ್ ಹೇಗಿದೆ ಅಂತ ತೋರಿಸ್ತೀನಿ. ನಿಮ್ಗೆ ಏನಾದರೂ ಎಕ್ಸ್ಟ್ರಾ ಡೌಟ್ ಇದ್ದರೆ ಅಥವಾ ಏನಾದರೂ ಕ್ವೆಶನ್ಸ್ ಇದ್ದರೆ ಅಥವಾ ಏನಾದರೂ ಹೇಳಬೇಕು ನಾನು ಅಂತ ಇದ್ದರೆ ಕಮೆಂಟ್ಸಲ್ಲಿ ಕೇಳಿರಿ. ಸೊ ನೆಕ್ಸ್ಟ್ ವೀಡಿಯೋನಲ್ಲಿ ನಾನು ಅದನ್ನು ಅಡ್ರೆಸ್ ಮಾಡ್ತೀನಿ, ಸರಿನಾ? ಸರಿ, ಮತ್ತೆ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. Thank you so much video ಕಡೆ ತನಕ ನೋಡಿದ್ದಕ್ಕೆ. I hope ಈ ವಿಡಿಯೋ ಇಷ್ಟ ಆಗಿದೆ ನಿಮಗೆ ಅಂತ ಅಂದ್ಕೊಳ್ತೀನಿ, ಸರಿನಾ? ಸಿಗೋಣ ಮತ್ತೆ ಮುಂದಿನ ವಿಡಿಯೋನಲ್ಲಿ. Until then, take care, bye.